ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಸಮಯದಲ್ಲಿ ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಈ ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡುವಂತ ದೇವರಾಗಿದ್ದರು ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೋಬನು ಇಪ್ಪತ್ತೆರಡನೇ ಅಧ್ಯಾಯ ಇಪ್ಪತ್ತೇಳನೇ ವಚನ. ನೀನು ಪ್ರಾರ್ಥಿಸುವಿ, ಆತನು ಲಾಲಿಸುವನು, ಆತನು ಆತನಿಗೆ ಹರಕೆಗಳನ್ನು ಒಪ್ಪಿಸುವಿ, ಯಾವುದನ್ನು ಸಂಕಲ್ಪಿಸಿಕೊಳ್ಳುವಿಯೋ ಅದು ನಿನಗೆ ನೆರವೇರುವುದು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಹಲ್ಲೆಲೂಯ. ದೇವರು ನಾವು ಪ್ರಾ ನಮ್ಮ ಪ್ರಾರ್ಥನೆಯನ್ನು ದೇವರು ಕೇಳ್ತಾ ಇದ್ದಾರೆ ಪ್ರಿಯರೇ. ನಮ್ಮ ಪ್ರಾರ್ಥನೆಗೆ ಆತನು ಉತ್ತರ ನೀಡ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯ. ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ಪ್ರಾರ್ಥನೆ ಕೇಳುವಂತರಾಗಿದ್ದಾರೆ, ಆತ ನಮ್ಮ ನಮ್ಮ ಪ್ರಾರ್ಥನೆಗೆ ಜವಾಬ್ ಕೊಡುವಂತರಾಗಿದ್ದಾರೆ ಅಂತೇಳಿ ಎಷ್ಟು ಜನರು ಆಸೆಯಿಂದ ಎದುರು ನೋಡ್ತಿದ್ರು. ನಿಮ್ಗೆ ಶುಭ ವರ್ತಮಾನ, ದೇವರ ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡ್ತಾರೆ ಪ್ರಿಯರೇ. ನೀನು ಪ್ರಾರ್ಥಿಸುವಿ, ಆತ ನಿಮ್ಮ ಪ್ರಾರ್ಥನೆಯನ್ನು ಲಾಲಿಸುವಂತ ದೇವರು. ನಾವು ಯಾವ ವಿಷಯದಲ್ಲಾದ್ರೂ ದೇವರಿಗೆ ಪ್ರಾರ್ಥಿಸ್ತೇವೋ ದೇವರು ನಮ್ಮ ಪ್ರಾರ್ಥನೆ ಎಲ್ಲ ಕೇಳುವಂತರ ಕೇಳುವಂತರಾಗಿದ್ದಾರೆ ಪ್ರಿಯರೇ. ಆತ ನಮ್ಮ ಪ್ರಾರ್ಥನೆಗೆ ಸದುತ್ತರನು ದಯಪಾಲಿಸುವಂತ ದೇವರು. ಇಷ್ಟು ದಿನಮಾನಗಳೆಲ್ಲ ನಾವು ಕೈ ಹಾಕಿರೋ ಕೆಲಸವನ್ನು ಆಗಲ್ಲಂತ ಸ್ಥಿತಿಲಿ ಇದ್ದಿರ್ಬೋದು, ನಮ್ಮ ಯೋಚನೆಗಳೆಲ್ಲ ವ್ಯರ್ಥ ಆಗಿ ಹೋಗಿರ್ಬೋದು, ಸಮಯಗಳೆಲ್ಲ ವ್ಯರ್ಥ ಆಗಿ ಹೋಗಿರ್ಬೋದು ಪ್ರಿಯರೇ. ಆದ್ರೆ ದೇವರು ಯಾವುದಾದ್ರೂ ನಿಮ್ಮ ಸಂಕಲ್ಪಗಳು, ನಿಮ್ಮ ಯೋಚನೆಗಳು ಮಾಡಿದ್ರೋ ಅವೆಲ್ಲವನ್ನು ದೇವರು ನೆರವೇರಿಸ್ತಾ ಇದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ. ನೀವು ಈ ಮುಂಜಾನೆ ಸಮಯದಲ್ಲಿ ಯಾವುದಾದ್ರೂ ನೀವು ಕೆಲಸದಲ್ಲಿ ಕೈ ಹಾಕಿರ್ಬೋದು, ನಿಮ್ಮ ಯೋಚನೆ ದೇವರು ನೋಡಿ, ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ಅದೆಲ್ಲವನ್ನು ದೇವರು ನಿಮ್ಮ ಕೆಲಸದಲ್ಲಿ ಸಫಲಪಡಿಸ್ತಾ ಇದ್ದಾರೆ ಪ್ರಿಯರೇ. ಅದು ಎಕ್ಸಾಮ್ ವಿಷಯದಲ್ಲಿ ಆಗಿರ್ಬೋದು, ಕುಟುಂಬ ವಿಷಯದಲ್ಲಿ ಆಗಿರ್ಬೋದು, ಕೆಲಸ ಕಾರ್ಯ ವಿಷಯದಲ್ಲಿ ಆಗಿರ್ಬೋದು, ಯಾವುದಾದ್ರೂ ನಿಮ್ಮ ಆಲೋಚನೆ, ನಿಮ್ಮ ಸಂಕಲ್ಪಗಳು, ನಿಮ್ಮ ಎಲ್ಲ ಈ ಯೋಚನೆಗಳೆಲ್ಲ ದೇವರು ಬಲ್ಲಂತ ದೇವರು. ಎಲ್ಲ ಇಷ್ಟು ದಿನಮಾನಗಳಲ್ಲಿ ನಮ್ಮ ಜೀವಿತದಲ್ಲಿ ಯಾವುದಾದ್ರೂ ಕಾರ್ಯಗಳ ಆಗಿಲ್ಲವೋ ಅವೆಲ್ಲ ಕಾರ್ಯಗಳು ಈ ಮುಂಜಾನೆ ಸಮಯ ದೇವರು ವಾಗ್ದಾನ ಮುಖಾಂತರವಾಗಿ ಆತನ ಎಲ್ಲವನ್ನು ನೆರವೇರಿಸ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ ಪ್ರಿಯರೇ.
ನಾವು ನಮ್ಮನ್ನು ದೇವರು ಈ ಮುಂಜಾನೆ ಸಮಯ ನಮ್ಮ ಪ್ರಾರ್ಥನೆ ಕೇಳಿ ನಮ್ಮ ನಮಗೆ ತಕ್ಕಂಥ ನಮ್ಮ ಸಂಕಲ್ಪಗಳು, ನಮ್ಮ ಎಲ್ಲ ವಿಷಯಗಳಲ್ಲಿ ದೇವರು ನಮ್ಮ ನಮ್ಮ ಎಲ್ಲ ವಿಷಯದಲ್ಲಿ ಆತನ ನೋಡುವಂಥ ದೇವರು ನಮ್ಮನ್ನು ಆತನ ಮುಂಜಾನೆ ಸಮಯದಲ್ಲಿ ನಮಗೆಲ್ಲವನ್ನು ಆತನ ನೆರವೇರಿಸುವಂಥ ದೇವರಾಗಿದ್ದಾರೆ ಎಂಬುದಾಗಿ ಪ್ರಿಯರೇ. ಅಲ್ಲೆಲ್ಲೂ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ನಮ್ಮ ಸಂಕಲ್ಪಗಳು, ನಮ್ಮ ಯೋಚನೆಗಳು ಯಾರು ಬಲ್ಲಂತರಾಗಿದ್ದಾರೆ ಪ್ರಿಯರೇ? ಈ ಲೋಕದಲ್ಲಿ ಯಾರು ಬಲ್ಲಂತರ ಇಲ್ಲ ಪ್ರಿಯರೇ. ದೇವರರು ದೇವರೊಬ್ಬರು ಬಿಟ್ಟರೆ ನಮ್ಮನ್ನು ಯಾರು ಸಹಾಯಕರ ಇಲ್ಲ ಪ್ರಿಯರೇ. ನಾವು ಅನ್ಕೊಳ್ತೀವಿ, ನಾವು ಬಂಧು ಮಿತ್ರಗಳು, ನಮ್ಮ ಸಹಾಯಕರು ಪ್ರತಿಯೊಬ್ಬರು ನಮಗೆಲ್ಲ ರೀತಿಗೆ ಸಹಾಯ ಮಾಡ್ಬೋದು ಅನ್ಕೊಳ್ತೀವಿ ಪ್ರಿಯರೇ. ಆದರೆ ದೇವರಿಂದ ಮಾತ್ರ ಸಾಧ್ಯ ಪ್ರಿಯರೇ. ನಮ್ಮ ಯೋಚನೆಗಳು ಆತನ ಬಲ್ಲಂಥ ದೇವರು, ನಮ್ಮ ಕಾರ್ಯಗಳೆಲ್ಲ ಆತನ ನೆರವೇರಿಸುವಂಥ ದೇವರು ಪ್ರಿಯರೇ. ನೀವು ಹೇ ಯಾರೇ ಆಗಿರ್ಬೋದು, ಹೇಗೆ ಆಗಿರ್ಬೋದು, ಎಂಥ ಸ್ಥಿತಿಲಿ ಇದ್ದಿರ್ಬೋದು, ಆದರೆ ನಾವು ಪ್ರಾರ್ಥನೆ ಮೂಲಕವಾಗಿ ದೇವರಿಗೆ ಮೊರೆಯಿಡುವಂತರಾಗಿರ್ಬೇಕು. ದೇವರು ನಮ್ಮ ಪ್ರಾರ್ಥನೆ ಕೇಳಿ ನಮಗೆ ಬೇಕಾಗಿರೋದು ಎಲ್ಲವನ್ನು ಆತನು ನಮ್ಮ ಜೀವಿತದಲ್ಲಿ ಆತನ ನೆರವೇರಿಸಿ ನಮ್ಮನ್ನು ಆಶೀರ್ವದಿಸಿ ಆತನ ಕೃಪೆಯಿಂದ ನಡೆಸುವಂಥ ದೇವರಾಗಿದ್ದರೆ ಪ್ರಿಯರೇ. ಈ ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಧೈರ್ಯ ತಂದ್ಕೊಳ್ಳೋಣ. ಈ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನವು ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆತನು ನೆರವೇರಿಸಿ ಆಶೀರ್ವದಿಸಿ ಆತನ ಕೃಪೆಯಿಂದ ನಮ್ಮ ನಡೆಸುವಂಥ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಸ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನವು ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸಿ ನಿಮ್ಮ ಕೃಪೆಯಿಂದ ನಡೆಸ್ರಪ್ಪ. ಸ್ತೋತ್ರ. ಎಷ್ಟು ಜನರ ಕುಟುಂಬದಲ್ಲಿ ತಂದೆ ರೋಗದಲ್ಲಿದ್ದಂಥವರ ಜೀವಿತನು ಆರೋಗ್ಯನು ಕೊಡ್ರಿ, ಸಮಸ್ಯೆಯಿಂದ ಬಿಡುಗಡೆ ಮಾಡ್ರಿ, ಕೋರ್ಟ್ಕೆ ಶಿಶುದಿಂದ ಬಿಡುಗಡೆ ಮಾಡ್ರಿ ಪ್ರಭಾ. ತಂದೆ ದೇವರು, ಅವ್ರು ಯಾವ್ಯಾವ ವಿಷಯದಲ್ಲಿ ತಂದೆ ಅವ್ರ ಯೋಚನೆಗಳು, ಅವ್ರ ಸಂಕಲ್ಪನೆಗಳು ಯಾವ ವಿಷಯದಲ್ಲಿ ತಂದೆ ಅವ್ರ ನಿಮ್ಮ ಮೊರೆ ಇಟ್ಟು ನಿಮ್ಮ ಪ್ರಾರ್ಥನೆ ಮಾಡ್ತಿದ್ರು ಪ್ರಭಾ. ಪ್ರತಿ ಅವರ ಮೊರೆಯನ್ನು ಕೇಳಿ ಪ್ರಭಾ, ಅವರ ಆಲೋಚನೆ ಬಲ್ಲಂತ ದೇವರು ಅವರ ಅವ್ರ ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸಿ ಆಶೀರ್ವದಿಸ್ತೀರಿ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿ ಪ್ರಭಾ. ಈ ಮುಂಜಾನೆ ಸಮಯದಲ್ಲಿ ಈಗಳಿಗೆ ಈ ನಿಮಿಷದಲ್ಲಿ ಪ್ರಭಾ ಎಷ್ಟು ಜನರು ಕೆಲಸ ಕಾರ್ಯಕ್ಕಾಗಿ ಅವರು ಆಗಲ್ಲಂತ ಸ್ಥಿತಿಯಲ್ಲಿ ಇದ್ದಿರ್ಬೋದು ಪ್ರಭಾ. ಈ ಮುಂಜಾನೆ ಸಮಯ ಅವ್ರ ಕೆಲಸಗಳೆಲ್ಲ ಸಫಲಪಡಿಸಿದ್ರಪ್ಪ, ಅವರ ಆಲೋಚನೆ ಎಲ್ಲವನ್ನು ನೆರವೇರಿಸ್ತಿದ್ರಪ್ಪ. ಅವರ ಜೀವಿತದಲ್ಲಿ ತಂದೆ ಅದ್ಭುತ ರೀತಿಯಾಗಿ ಪ್ರಭಾ, ಒಳ್ಳೆ ರೀತಿಯಾಗಿ ನೀವು ಸಹಾಯಕನಾಗಿದ್ದು ನೀವು ಅವ್ರ ಜೀವಿತದಲ್ಲಿ ನಡೆಸುವಂತ ದೇವರಾಗಿರಪ್ಪ. ತಂದೆ ದೇವರು ಮುಂಜಾನೆ ಸಮಯ ತಂದೆ ಬಿಡುಗಡೆ ಮಾಡುವಂತ ದೇವರು, ಸ್ವಸ್ಥ ಕೊಡುವಂತ ದೇವರು, ಅವರ ಜೀವಿತದಲ್ಲಿ ತಂದೆ ಎಲ್ಲಾ ವಿಷಯದಲ್ಲಿ ತಂದೆ ನೀವು ಸಹಾಯ ಮಾಡುವಂತ ದೇವರು ಪ್ರಭಾ. ತಂದೆ ನೀವು ಮುಂಜಾನೆ ಸಮಯದಲ್ಲಿ ತಂದೆ ವಾಗ್ದಾನ ಮಾಡಿದಂತ ದೇವರು, ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶ್ರಯಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸ ಇಟ್ಕೊಂಡು ಪ್ರಾರ್ಥನೆ ಏಕೀಭವಿಸ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯ. ಮತ್ತು ಹೊಸಬರು ಯಾರಾದರೂ ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರು ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಎಷ್ಟೋ ಬಲಪಡಿಸಿ ಆತನ ಕೃಪೆಯಿಂದ ನಡೆಸುವಂತ ದೇವರು ಪ್ರಿಯ. ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಎಲ್ಲಾ ವಿಷಯ ಆಶೀರ್ವದಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. God bless you.